ಕೆ ಆರ್ ನಗರ ತಾಲೂಕು ಚಿರನಳ್ಳಿ ಗ್ರಾಮದಲ್ಲಿ ಕೋಣೇಗೌಡರವರ 4 ಎಕರೆ ಹುಲ್ಲು ಸುಟ್ಟು ಬೂದಿಯಾಗಿದೆ. ಸ್ಥಳಕ್ಕೆ ಅಗ್ನಿಶಾಮಕ ದಳ ಅಧಿಕಾರಿಯಾದ ಲಕ್ಷ್ಮಿಕಾಂತ್ ಯಾದವ್ ಅಗ್ನಿ ನಿಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಯಜಮಾನ್ರೆ, ಕಳಿಸ್ರಿ ಯಜಮಾನ್ರೆ, ಏ ಯಜಮಾನ್ರೆ, ಹೋಗ್ರಿ, ಒಂದಿಬ್ರು ಕಳಿಸ್ರಿ. ಏನ್ರಿ ಎಲ್ಲ ಹಾಕೊಂಡು ಅವ್ರ ಕೆಲಸ ಮಾಡ್ಕೊಂಡು ನಿಂತವ್ರೆ. ನಾಲ್ಕು ಜನ ಹುಲ್ಲಿನ ಓನರ್ಗಳು ಕೆಲಸ ಮಾಡೋಕ್ಕಾಗಲ್ವಾ? ಹೆಲ್ಪ್ ಮಾಡ್ರಿ.
ಮಾತಾಡಿ.
ಏನು ಈಗ ಯಾರೋ ಹೊರಗಡೆ ಬಿಡಿ ಸಿಗರೇಟ್ಗಳೆಲ್ಲ ಸೇದಿ ಬಿಸಾಕಿರೋ ತುಂಡಿನಿಂದ ಹಿಂಗಾಗಿದೆ. ಈ ಸಮಯದಲ್ಲಿ ಬೇಸಿಗೆನಲ್ಲಿ ಹೆಚ್ಚಿನ ಗಾಳಿ ಮತ್ತು ಬೇಸಿಗೆ ಇರೋದ್ರಿಂದ ಇಲ್ಲಿ ಪಕ್ಕದಲ್ಲೇ ಇದ್ದಂಥ ಈ ರೈತರದ ಈ ಯಜಮಾನರ ಒಂದು ಮೆದೆಗೆ ಬೆಂಕಿ ತಗುಲಿದೆ. ಹಾಗಾಗಿ ಅದನ್ನು ಬಂದು ಇವ್ರಿಗೆ ಸಾಧ್ಯಷ್ಟು ನಾವು ನಂದಿಸ್ಕೊಡ್ತಾ ಇದ್ದೀವಿ. ಹಾಗಾಗಿ ನೀವು ಮೆದೆಗಳಿರೋರು ಅಷ್ಟೇ ಸುತ್ತಮುತ್ತಗಳಲ್ಲಿ ಸ್ವಲ್ಪ ನೀವು ಆದಷ್ಟು ಸ್ವಚ್ಛತೆಯನ್ನು ಇಟ್ಕೋಬೇಕು. ಇಟ್ಕೊಂಡಾಗ ನಿಮ್ಗಿಂತ ಅನಾಹುತಗಳಾಗೋದು ಸಂಭವಿಸೋದು ತಡಿಬೋದು. ನಿಮ್ಮ ನಿಮ್ಮ ಒಂದು ಪ್ರಾಪರ್ಟಿ ಕಡೆ ಸ್ವಲ್ಪ ನೀವು ಗಮನ ಕೊಡಬೇಕು. ನೀವು ನೋಡಿ, ಆ ಒಣ ಹುಲ್ಲುಗಳನ್ನೆಲ್ಲ ಬೇಯಿಸಿ ನೀವೇ ಬೆಂಕಿ ಹಾಕ್ತೀರಾ, ನಾಳೆ ಈ ಥರ ಅನಾಹುತಗಳಾಗ್ತದೆ. ಬಿಡಬೇಕು, ಬಿಟ್ಬಿಡಿ. ನಿಮ್ಮ ಹುಲ್ಲಿನ ಮೆದೆಗಳ ಹತ್ರ ಸುತ್ತಮುತ್ತ ಕ್ಲೀನ್ ಮಾಡಿ ಇಟ್ಕೊಳ್ಳಿ. ಯಾವಾಗ ನಿಮಗಿದ್ರೆ ಸ್ವಚ್ಛತೆಯಿಂದಿದ್ರೆ ಯಾವುದೇ ಕಾರಣಕ್ಕೂ ಬೆಂಕಿಗಳಾಗಲ್ಲ. ಅಲ್ಲಿಗೆ ಬಂದು ನಿಮ್ಮ ಬೆಂಕಿ ನಿಂತ್ಕೊಳ್ಳುತ್ತೆ. ಹಾಗೆ ಸುತ್ತ ಇಟ್ಕೋಬೇಕು. ಇದನ್ನು ಮುನ್ನೆಚ್ಚರಿಕೆ ವಹಿಸ್ಕೊಂಡು ನೀವು ನಿಮ್ಮ ಗ್ರಾಮೀಣ ಭಾಗಗಳಲ್ಲಿ.
ಎಷ್ಟು ಎಕರೆ ಹೊಲದು?
ಸುಮಾರು ಎಷ್ಟು, 2 ಎಕರೆ ಹುಲ್ಲಿದೆ, 4 ಎಕರೆ ಇದೆ, 4 ಎಕರೆ ಎಲ್ಲ ತೆನೆ ರಹಿತ ಹುಲ್ಲು.
4 ಎಕರೆ. 4 ಎಕರೆ. 4.
ಹಾಗಾಗಿ ಅವ್ರಿಗೆ ಬೆಂಕಿಯನ್ನು ನಿಲ್ಲಿಸ್ಕೊಡ್ತಾ ಇದ್ದೀವಿ.